Dear brothers and sisters, today we are going to meditate from Psalm 36:9.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಕೀರ್ತನೆಗಳು 36:9 ವಚನವನ್ನು ಧ್ಯಾನಿಸಲಿದ್ದೇವೆ.
For with you is the fountain of life,
ನಿನ್ನ ಬಳಿಯಲ್ಲಿ ಜೀವದ ಬುಗ್ಗೆ ಉಂಟಲ್ಲ,
the fountain of life-giving water.
ಜೀವ ಜಲವನ್ನು ನೀಡುವ ಬುಗ್ಗೆ.
In your light we see light.
ನಿನ್ನ ತೇಜಸ್ಸು ನಮಗೆ ಬೆಳಕು ಕೊಡುತ್ತದೆ.
God is the source of all blessings.
ದೇವರು ಎಲ್ಲ ಆಶೀರ್ವಾದಗಳ ಮೂಲನಾಗಿದ್ದಾನೆ.
With God we enjoy life.
ದೇವರೊಂದಿಗೆ ನಾವು ಜೀವನದಲ್ಲಿ ಆನಂದಿಸುತ್ತೇವೆ.
That's what Jesus says in John 10:10.
ಇದನ್ನೇ ಯೇಸು ಯೋಹಾನ 10:10 ಹೇಳುತ್ತಾನೆ.
I came to give you life and abundant life.
ನಾನು ನಿಮಗೆ ಜೀವವು ಇರಬೇಕೆಂತಲೂ ನೀವು ಸಮೃದ್ಧಿಯಾಗಿರಬೇಕೆಂತಲೂ ಬಂದೆನು.
God is so generous.
ದೇವರು ಉದಾರ ಮನಸ್ಸುಳ್ಳವನು.
He wants to give us rich and satisfying life.
ಸಮೃದ್ಧ ಮತ್ತು ತೃಪ್ತಿಕರವಾದ ಜೀವಿತವನ್ನು ನಮಗೆ ನೀಡಲು ಬಯಸುತ್ತಾನೆ.
In John 14:6, Jesus says, I am the life.
ಯೋಹಾನ 14:6 ಯೇಸು ತಾನೇ ಹೇಳುತ್ತಾನೆ, ನಾನೇ ಜೀವವು.
And also he says, I am the bread of life.
ಮತ್ತು ಆತನು ಹೇಳುತ್ತಾನೆ, ನಾನು ಜೀವದ ರೊಟ್ಟಿಯು ಎಂದು.
Having true life is having the life of God in our soul.
ಸತ್ಯತೆಯ ಜೀವಿತ ನಡೆಸುವುದೆಂದರೆ ದೇವರನ್ನೊಳಗೊಂಡ ಜೀವಿತ.
What shall it profit a man if he shall gain the whole world and loses his soul?
ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನು?
The people of the world may have so many riches.
ಲೋಕದ ಜನರಲ್ಲಿ ಅನೇಕ ರೀತಿಯ ಸಮೃದ್ಧಿ ಇರಬಹುದು.
People may follow their lifestyle.
ಅವರು ತಮ್ಮ ಜೀವನ ಶೈಲಿಯನ್ನು ಹಿಂಬಾಲಿಸುತ್ತಿರಬಹುದು.
But then if they lose their soul, what is the profit of it?
ತಮ್ಮ ಆತ್ಮವನ್ನೇ ನಷ್ಟಪಡಿಸಿಕೊಂಡರೆ ಇವೆಲ್ಲದರಿಂದ ಪ್ರಯೋಜನವೇನು?
A soul without Jesus cannot achieve anything.
ಯೇಸುವಿಲ್ಲದ ಆತ್ಮವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ.
But then when we have Jesus in us,
ಆದರೆ ನಮ್ಮಲ್ಲಿ ಯೇಸು ಇರುವಾಗ
with Jesus, we can enjoy life.
ಯೇಸುವಿನೊಂದಿಗೆ ನಾವು ಜೀವಿತವನ್ನು ಆನಂದಿಸಲು ಸಾಧ್ಯವಾಗುತ್ತದೆ.
That's why Jesus says in John 4:14,
ಇದಕ್ಕಾಗಿ ಯೋಹಾನ 4:14 ಯೇಸು ಹೇಳುತ್ತಾನೆ,
The water I shall give you will become in you a fountain of water springing up into everlasting life.
ನಾನು ನಿಮಗೆ ಕೊಡುವ ನೀರು ನಿಮ್ಮಲ್ಲಿ ಉಕ್ಕುವ ಒರತೆಯಾಗಿದ್ದು ನಿತ್ಯ ಜೀವವನ್ನು ಉಂಟುಮಾಡುವುದು.
The water in the fountain, they continuously rise up and fall down.
ಬುಗ್ಗೆಯಲ್ಲಿರುವ ನೀರು ಯಾವತ್ತೂ ಮೇಲಕ್ಕೆ ಚಿಮ್ಮಿ ಕೆಳಕ್ಕೆ ಬೀಳುತ್ತದೆ.
Likewise, when we have life in Jesus, we will be bubbling with joy.
ಇದೇ ರೀತಿಯಲ್ಲಿ ನಾವು ಯೇಸುವಿನೊಂದಿಗೆ ಇರುವಾಗ ನಮ್ಮ ಸಂತೋಷವು ಉಕ್ಕುತ್ತದೆ.
Not only in this world,
ಈ ಲೋಕದಲ್ಲಿ ಮಾತ್ರವೇ ಅಲ್ಲ,
but then in another world also, we will be enjoying Jesus.
ಬೇರೊಂದು ಲೋಕದಲ್ಲಿಯೂ ನಾವು ಯೇಸುವಿನೊಂದಿಗೆ ಸಂತೋಷವಾಗಿ ಇರುತ್ತೇವೆ.
That's what Jesus said, a fountain of water springing up into everlasting life.
ಅದಕ್ಕಾಗಿಯೇ ಯೇಸು ಹೇಳುತ್ತಾನೆ, ನಿಮ್ಮಲ್ಲಿ ಅದು ಉಕ್ಕುವ ಒರತೆಯಾಗಿದ್ದು ನಿತ್ಯ ಜೀವವನ್ನು ಉಂಟುಮಾಡುವುದು.
But without Jesus, we will be crushed by the burden of the sin in this world.
ಆದರೆ ಯೇಸುವಿಲ್ಲದ ಜೀವಿತ ಈ ಲೋಕದಲ್ಲಿರುವ ಪಾಪಗಳಿಂದ ಜಜ್ಜಲ್ಪಟ್ಟ ಜೀವಿತವಾಗಿರುತ್ತದೆ.
Jesus says in John 3:3,
ಯೇಸು ಯೋಹಾನ 3:3 ಹೀಗೆ ಹೇಳುತ್ತಾರೆ,
unless one is born again, he cannot see the kingdom of God.
ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು ಎಂದು.
Which means, as in verse 8, you should be born of the Spirit.
ವಚನ 8ರಲ್ಲಿ ನೋಡುವಂತೆ ಆತ್ಮನಿಂದ ಹುಟ್ಟಿದವರು ನಾವಾಗಬೇಕು.
When we are filled with the Spirit of God, we will be overflowing with God's joy and His glory.
ನಾವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟಾಗ ದೇವರ ಮಹಿಮೆ ಮತ್ತು ಆನಂದದಿಂದ ನೀವು ತುಂಬಿ ಹರಿಯುವಿರಿ.
Yes, with God is the fountain of life.
ಹೌದು, ದೇವರಲ್ಲಿ ಜೀವದ ಬುಗ್ಗೆ ಇರುತ್ತದೆ.
Today, God is ready to give you the life-giving water.
ಇಂದು ದೇವರು ನಿಮಗೆ ಜೀವವನ್ನು ನೀಡುವ ಬುಗ್ಗೆಯನ್ನು ನೀಡಲು ಬಯಸುತ್ತಾನೆ.
Are you ready to receive Him, dear friend?
ಆತನನ್ನು ಸ್ವೀಕರಿಸಲು ಸಿದ್ಧರಾಗಿದ್ದೀರಾ ನನ್ನ ಪ್ರಿಯ ಸ್ನೇಹಿತರೆ?
Ask for Him to give you His Spirit.
ಆತ್ಮನನ್ನು ಪಡೆದುಕೊಳ್ಳುವುದಕ್ಕಾಗಿ ನೀವು ಬೇಡಿಕೊಳ್ಳಿರಿ.
Cry out to God so that you can enter into the kingdom of God.
ದೇವರ ರಾಜ್ಯವನ್ನು ಪ್ರವೇಶಿಸುವುದಕ್ಕಾಗಿ ಈ ವಿಷಯವಾಗಿ ಮೊರೆಯಿಡಿರಿ.
You can live with Him forever.
ನೀವು ಆತನೊಂದಿಗೆ ನಿತ್ಯವಾಗಿ ಜೀವಿಸಬಹುದು.
With the Spirit of God, it is possible.
ದೇವರ ಆತ್ಮನಿಂದ ಇದು ಸಾಧ್ಯ.
Without the Spirit of God in you, you cannot enter into the kingdom of God.
ದೇವರಾತ್ಮನು ನಿಮ್ಮೊಳಗೆ ಇಲ್ಲದೆ ಇರುವುದಾದರೆ ನೀವು ದೇವರ ರಾಜ್ಯವನ್ನು ಪ್ರವೇಶಿಸಲಾರಿರಿ.
Jesus will come again into this world.
ಯೇಸು ಈ ಲೋಕಕ್ಕೆ ತಿರುಗಿ ಬರುವನು.
When he comes,
ಆತನು ಬರುವನು.
we should be very ready to receive him.
ಆತನನ್ನು ಪಡೆದುಕೊಳ್ಳಲು ನಾವು ಸದಾ ಸಿದ್ಧರಿರಬೇಕು.
Bible says about the five wise women
ಸತ್ಯವೇದವು ಜ್ಞಾನವುಳ್ಳ 5 ಸ್ತ್ರೀಗಳ ಬಗ್ಗೆ ಮಾತಾಡುತ್ತದೆ.
who were so ready with their lamps burning.
ತಮ್ಮ ದೀಪವನ್ನು ಹಚ್ಚಿ ಅವರು ತಯಾರಾಗಿ ನಿಂತದ್ದನ್ನು ನೋಡುತ್ತೇವೆ.
Only they had oil in the lamp.
ಅವರ ದೀಪದಲ್ಲಿ ಎಣ್ಣೆ ಇತ್ತು ಅಷ್ಟೇ.
Oil means the Spirit of God.
ಎಣ್ಣೆ ಅಂದರೆ ದೇವರ ಆತ್ಮನು.
They were so ready to receive the bridegroom.
ಮದುಮಗನನ್ನು ಎದುರುಗೊಳ್ಳುವುದಕ್ಕಾಗಿ ಅವರು ಸಿದ್ಧರಾಗಿದ್ದರು.
Are you ready, my friend?
ನನ್ನ ಪ್ರಿಯ ಸ್ನೇಹಿತರೇ, ನೀವು ಸಿದ್ಧರಿದ್ದೀರಾ?
Even now the Lord will fill you with His Spirit.
ಈಗ ದೇವರು ತನ್ನ ಆತ್ಮನಿಂದ ನಿಮ್ಮನ್ನು ತುಂಬಲಿದ್ದಾನೆ.
Whoever you may be, cry out to God.
ನೀವು ಯಾರೇ ಆಗಿರಬಹುದು, ದೇವರಿಗೆ ಮೊರೆ ಇಡಿರಿ.
Father, fill your people, Lord.
ತಂದೆಯೇ, ನಿನ್ನ ಮಕ್ಕಳನ್ನು ತುಂಬಿಸು.
You have said in the last days, I will pour out my Spirit upon all flesh.
ಜೀವದಿಂದಿರುವ ಎಲ್ಲದರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು ಎಂದು ವಾಗ್ದಾನ ಮಾಡಿದ್ದಿ.
You are not a respecter of person.
ನೀನು ಮುಖಸ್ತುತಿ ಮಾಡುವಾತನಲ್ಲ.
Whoever they may be, Lord,
ಅವರು ಯಾರೇ ಆಗಿರಬಹುದು, ಅವರು ನಿನ್ನಲ್ಲಿ ಕೇಳಿಕೊಳ್ಳುವಾಗ
as they are asking, fill them with your Spirit, Lord.
ನಿನ್ನ ಆತ್ಮನಿಂದ ಅವರನ್ನು ತುಂಬಿಸು ದೇವರೇ.
Come as you are, my friend.
ಸ್ನೇಹಿತನಂತೆ ನೀನು ನನ್ನ ಬಳಿಗೆ ಬಾ.
You may be addicted with sin,
ನೀವು ಪಾಪದಿಂದ ತುಂಬಿ ಹೋಗಿರಬಹುದು.
but then come to Jesus
ಯೇಸುವಿನ ಬಳಿಗೆ ಬನ್ನಿರಿ
and cry out.
ಮತ್ತು ಅಳಿರಿ.
Now is the time for you to receive the Spirit.
ಆತ್ಮನನ್ನು ಪಡೆದುಕೊಳ್ಳುವುದಕ್ಕಾಗಿ ಇದು ಸರಿಯಾದ ಸಮಯ.
Jesus says, unless you are born again, you will never enter into the kingdom of God.
ನೀವು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ಕಾಣಲಾರಿರಿ ಎಂಬುದಾಗಿ ವಾಕ್ಯವು ಹೇಳುತ್ತದೆ.
Cry out, my friend.
ದೇವರಿಗೆ ಮೊರೆ ಇಡಿರಿ ಸ್ನೇಹಿತರೇ.
Get ready to receive Jesus.
ಯೇಸುವನ್ನು ಪಡೆದುಕೊಳ್ಳುವುದಕ್ಕೆ ಸಿದ್ಧರಾಗಿರಿ.
Father, fill them, Lord.
ತಂದೆಯೇ, ಅವರನ್ನು ತುಂಬಿಸು, ತುಂಬಿಸು ದೇವರೇ.
Fill them, Lord. Master, come upon them right now.
ಈಗಲೇ ಅವರ ಮೇಲೆ ಇಳಿದು ಬಾ ದೇವರೇ.
Enter into every heart.
ಪ್ರತಿ ಹೃದಯವನ್ನು ಪ್ರವೇಶಿಸು.
Whichever heart is open, fill them, Lord.
ಯಾವ ಹೃದಯವು ತೆರೆಯಲ್ಪಟ್ಟಿದೆಯೋ ಅವರನ್ನು ತುಂಬಿಸು ಎಂದು ಬೇಡುತ್ತೇನೆ.
Come and live inside them, Master.
ಬಂದು ಅವರೊಳಗೆ ವಾಸಿಸು.
You are the fountain of life.
ನೀನೇ ಜೀವದ ಬುಗ್ಗೆಯಾಗಿದ್ದಿ.
You are the bread of life.
ನೀನು ಜೀವದ ರೊಟ್ಟಿಯಾಗಿದ್ದಿ.
You are the life itself.
ನೀನೇ ಜೀವವಾಗಿದ್ದಿ.
Come upon your people
ನಿನ್ನ ಜನರ ಮೇಲೆ ಬಾ ದೇವರೇ.
and help them to enjoy life.
ಅವರು ಜೀವಿತವನ್ನು ಆನಂದಿಸುವಂತೆ ಮಾಡು.
Let your spirit be poured upon your people.
ನಿನ್ನ ಆತ್ಮವು ಎಲ್ಲರ ಮೇಲೆ ಸುರಿಸಲ್ಪಡಲಿ.
Fill them without measure.
ಅಳತೆ ಮೀರಿ ಅವರನ್ನು ತುಂಬಿಸು.
Thank you, Lord, for giving them so much joy.
ಸ್ತೋತ್ರ ದೇವರೇ, ಬಹಳ ಆನಂದದಿಂದ ತುಂಬಿಸುವುದಕ್ಕಾಗಿ ಸ್ತೋತ್ರ.
Let them be bubbling with joy to eternal life.
ನಿತ್ಯ ಜೀವವನ್ನು ಪಡೆವೆವೆಂದು ಆನಂದವಾಗಿರಲಿ.
Bless them, Lord.
ಆಶೀರ್ವದಿಸು ದೇವರೇ, ಆಶೀರ್ವದಿಸು.
Bless them, Lord. Help them to enjoy you forever.
ಅವರು ಸದಾ ನಿನ್ನಲ್ಲಿ ಆನಂದಿಸುವಂತೆ ಮಾಡು ದೇವರೇ.
Lord, even in heaven, let them enjoy you, Lord.
ಅವರು ಪರಲೋಕದಲ್ಲಿಯೂ ನಿನ್ನಲ್ಲಿ ಆನಂದಿಸಲಿ ದೇವರೇ.
Even unto heaven, help them to enjoy you, the life giver.
ನಿತ್ಯ ಜೀವವನ್ನು ನೀಡುವ ದೇವರನ್ನು ಅವರು ಪರಲೋಕದಲ್ಲಿಯೂ ಸ್ತುತಿಸುವಂತಾಗಲಿ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ಯೇಸುವೇ,
Thank you, Jesus, for making your people holy
ನಿನ್ನ ಮಕ್ಕಳನ್ನು ಶುದ್ಧಪಡಿಸುವುದಕ್ಕಾಗಿ, ಪುನಃ ಹುಟ್ಟುವುದಕ್ಕಾಗಿ, ಯೇಸುವಿನ ನಾಮದಲ್ಲಿ.
and born again. In Jesus' name. God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.